ದೀಪಾವಳಿ ಪಾಡ್ಯದ ಅಂಗವಾಗಿ ಹರಪನಹಳ್ಳಿಯಲ್ಲಿ ಪ್ರತಿ ವರ್ಷದ ಸಂಪ್ರದಾಯದಂತೆ ಗೌಳಿಯ ಸಮುದಾಯದ ಎಮ್ಮೆ ಬೆದರಿಸುವ ಕಾರ್ಯಕ್ರಮವನ್ನು ಇಂದು ನಗರದ ಗೌಳೆಯರ ಓಣಿಯಲ್ಲಿ ಅದ್ದೂರಿಯಾಗಿ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಗೌಳಿಯ ಸಮುದಾಯದ ಯುವಕರು ಸಂಪ್ರದಾಯಬದ್ಧ ವೇಷಭೂಷಣಗಳನ್ನು ಧರಿಸಿ, ಎಮ್ಮೆಗಳಿಗೆ ಬಣ್ಣದ ಅಲಂಕಾರ ಮಾಡಿ, ಬೀಗುಲು ಮತ್ತು ನಾದದೊಂದಿಗೆ ಶೋಭಾಯಾತ್ರೆಯನ್ನು ನಡೆಸಿದರು. ಹರಪನಹಳ್ಳಿಯ ಸಮಸ್ತ ಜನರು ಇದನ್ನು ಉತ್ಸಾಹದಿಂದ ವೀಕ್ಷಿಸಿದರು ಮತ್ತು ಈ ಪರಂಪರೆಯು ಗೌಳಿಯರ ಐಕ್ಯತೆ, ಧೈರ್ಯ ಹಾಗೂ ಕೃಷಿ ಸಂಸ್ಕೃತಿಯ ಪ್ರತೀಕವಾಗಿದೆ ಎಂದು ಸಮುದಾಯದ ಹಿರಿಯರು ಅಭಿಪ್ರಾಯಪಟ್ಟರು.
ಹೆವಿ ಟ್ರೈನಿಂಗ್ ಅಣ್ಣ. ಹ್ಞೂ ಅಣ್ಣ.
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura TV digital ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.